ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಮತ್ತೊಂದು ಪ್ರಯಾಣವನ್ನು ಬೆಳೆಸಿದ್ದೇವೆ. ಅದು ಎಲ್ಲಪ್ಪ ಅಂದ್ರೆ ಒಂದು ದೇವಸ್ಥಾನಕ್ಕೆ ಬೆಳೆಸಿದ್ದೇವೆ. ನಮ್ಮ ಜೊತೆ ಇದ್ದಾರೆ ನಮ್ಮ ಅಜ್ಜ ಅವರು. ಅಜ್ಜ ಅವರು ನೋಡ್ಬೋದು, ಏನಾದ್ರು ಹೆಂಗಾಗಿ ಬಿಹೇವಿಯರ್ ಅವರು, ಅವಾಗಿನ ಎನರ್ಜಿನೇ ಹಾಗೆ ಅಂತ ಹೇಳ್ಬೋದು. ಈಗ ನಾವು ಕುಮಟಿಗೆ ಹತ್ರ ಇದ್ದೀವಿ ನೋಡಿ. ಸಮಯ 6:19 ಗಂಟೆ ಆಗಿದೆ. ಮತ್ತು ಈಗ ಒಂದು ಅರ್ಧ ತಾಸು ಆದಮೇಲೆ ದೇವ್ರ ಪ್ರಿಗೆ ಬಂದೆವು. ಆಮೇಲೆ ನೈಟ್ ಆಯಿತು, ತಾಳಿಕೋಟಿ ದಾಟಿ ಹೊಂಟೆವು ಹುಣಸಗಿ ರೋಡಿಗೆ. ನಾವು ಈಗ ಹುಣಸಿಯಲ್ಲಿ ಇದ್ದೆವು. ಹುಣಸಿಯಾಗ ಸ್ವಲ್ಪ ರೆಸ್ಟ್ ತೊಗೊಂಡು ಮುಂದಿನ ಪ್ರಯಾಣವನ್ನು ಬೆಳೆಸ್ಬೇಕಂತ ಮಾಡಿದ್ದೆವು. ಹುಣಸಿಗೆಯಿಂದ ಒಂದು 5-6-10 ಕಿಲೋಮೀಟ್ರ್ ಒಳಗೆ ಇದೆ ಅದು. ಯಾವುದಪ್ಪ ಅಂದ್ರೆ tinthani ಶ್ರೀ ಜಗದ್ಗುರು mouneshwar ಒಂದು ದೇವಸ್ಥಾನ ನೋಡ್ಬೋದು ನೀವು. yadgir ಜಿಲ್ಲೆಯ ಹುಣಸಿಯನ್ನು, ಹುಣಸಿ ಒಂದು ತಾಲೂಕಾಗಿದೆ ಈಗ.
ಯಾವತ್ತು 9:30 ಆಯ್ತು ನಡ್ರಿ ಅಲ್ಲಿ ದೇವ್ರ ಇನ್ನ 5 ಕಿಲೋಮೀಟರ್ 6 ಕಿಲೋಮೀಟರ್.
ಅಲ್ಲಿ ಸುಮಾರು ನೀರು ಒಗ ತೆಗೆದು ಬಾಟಿನ ಹೋಗ್ಬೇಕು.
ನೀ ಯಾವತ್ತು? ಅದು ಬೇಡಪ್ಪ. ಹಾಂ,
ಹಲೋ ನಮಸ್ತೆ ಗೆಳೆಯರೇ. ಈಗ ಯಾವ್ರಿ ಅದು ಮುಂದಿಂದ ತಿಂತನಿಗೆ ಇನ್ನೂ ಎಷ್ಟು ಕಿಲೋಮೀಟ್ರ್ ಅದ?
ತಿಂತಣಿಗೆ 6 ಕಿಲೋಮೀಟರ್.
6 ಕಿಲೋಮೀಟ್ರ್ ಅದ. ನಮ್ಮ ಮುತ್ಯ ಅವರು ಇಲ್ಲೇ ಇಳ್ದಾರ, ಇಲ್ಲಿ ನೋಡ್ಬೋದು ನೀವು.
ಹಾಂ, ಇಲ್ಲಿ ಅದಾರ ಮುತ್ಯಾರು, ನೋಡ್ಬೋದು.
ನೋಡ್ರಿ, ಹಾಯ್ ಮಾಡ್ರಿ ಮುತ್ಯಾರ, ಹಾಯ್ ಮಾಡ್ರಿ.
ಇವರೇ ನಮ್ಮ ಮುತ್ಯಾರು. ಹಾಯ್ ಮಾಡ್.
ನೀನು ಎಷ್ಟು ಕಿಲೋಮೀಟ್ರ್ ಅದ ರೀ tinthani?
ಹಾಂ, 4 ಕಿಲೋಮೀಟ್ರ್.
tinthani ಎಷ್ಟು ಕಿಲೋಮೀಟ್ರ್ ಅದ ರೀ? 6 ರೀ.
ಆರು.
6 ಕಿಲೋಮೀಟ್ರ್ದಾಗ tinthani ಮೌನೇಶ್ವರ ಜಾತ್ರಾ ಮಹೋತ್ಸವಕ್ಕೆ ಹೊಂಟೇವ್ರಿ. ಇಲ್ಲಿ ನಮ್ಮ ಫ್ರೆಂಡ್ ಅದಾರ ನೋಡ್ರಿ, ಇವ್ರು ಮಾತಾಡ್ತಾರೆ.
ಹಾಯ್.
ಕತ್ಲದ್ರಿ, ಮಾತಾಡ್ರಿ ನೀವು.
ಸ್ವಲ್ಪ ಕತ್ಲದ್ರಿ ಅಂದ್ರು ಇಲ್ಲಿ ಕಕ್ಕೇರಾಗ ಬಂದಿದ್ದೇವಿ.
ಹಾಂ
ಇನ್ನ 6 ಕಿಲೋಮೀಟರ್ ಅದ tinthani.
ಹಾಂ,
ಅದಕ್ಕೆ ನಾವು ಉತ್ಸವ ಎಲ್ಲ ಮಾಡ್ಕೊಂಡು ರಾತ್ರಿ ಉತ್ಸವ ಮಾಡಿ.
ಇವತ್ತು ಲಾಸ್ಟ್ ಅನ್ರಿ ತಿಂತನಿದು, tinthani ಉತ್ಸವ ರೀ.
ಹಾಂ, ಇವತ್ತೇ ಉತ್ಸವ ಲಾಸ್ಟ್ ಅದು. ಹಾಂ, tinthani ಉತ್ಸವ ಇವತ್ತು ಲಾಸ್ಟ್. ಗವಿ ಹೋಗೋದು ದೇವರು ಇವತ್ತು ಲಾಸ್ಟ್.
ಹಾಂ, ಎಷ್ಟು ಗಂಟೆಗೆ ಹೋಗ್ತಾರ್ರಿ?
ಹಾಂ, 2 ಗಂಟೆಗೆಲ್ಲ, 1:30 2 ಗಂಟೆಗೆಲ್ಲ ದೇವ್ರ ಗವಿ ಹೋಗ್ತಾರೆ ರೀ.
ಹಾಂ, ಇವರು ಅಜ್ಜ ಅವರು ಅಷ್ಟು ದೂರದಿಂದ ಬಂದಾರಲ್ರಿ, ಏನು ವಿಶೇಷತೆ ಏನು?
ಇದ್ರ ವಿಶೇಷತೆ ಏನಂತಂದ್ರೆ, ಈಗ ಹೆಂಗಂದ್ರೆ 2 ಎತ್ತುಗಳು ಹೆಂಗೆ ಜೋಡಿ ಹೋಗ್ತಾವಲ್ಲ ಆ ಥರ ರೀ.
ಹಾಂ,
ಒಟ್ಟು ಒಬ್ರು ಮುಂದೆ ಹೋಗ್ಯಾರ, ಅವ್ರ ಹಿಂದೆ ಇವ್ರು ಹೋಗೋರು. ಒಟ್ಟು ನಮ್ಮ ಕಾಕವ್ರು ಅದಕ್ಕೆ ಒಟ್ಟು ಹಾಂ, ಅವ್ರ ಫ್ರೆಂಡ್ ಹೋಗ್ಯಾರ.
ಹೌದನ್ರಿ. ಅವ್ರ ಫ್ರೆಂಡ್ ಹೋಗ್ಯಾರ ರೀ.
ಹಿಂಗಾಗಿ ಅದು ಜೋಡೆತ್ತಿನ ಗೆಳೆ ಇದ್ದಂಗೆ ಒಟ್ಟು. ಹಿಂಗಾಗಿ ಅವ್ರು ಎಲ್ಲಿರ್ತಾರ, ಇವರು ಅಲ್ಲಿರ್ತಾರ.
ಮತ್ತು ಇವ್ರನ್ನೇ ಬಿಟ್ಟು ಹೋಗ್ಯಾರಲ್ರಿ ಅವರು.
ಅದಕ್ಕೆ ಅವರು ಆ tinthani mouneshwar ಇದು ಕೃಪೆಯಿಂದ ನಡ್ಕೋತ ಹೋಗ್ಯಾರ ಅವರು. ಇವ್ರು ಅವ್ರ ಹಿಂದೆ ಹೋಗೋರು ಇವರು ಗಾಡಿ ಇರ್ಲಾ.
ಇವ್ರು ಅಂದ್ರೆ ಅವ್ರನ್ನ ಬಿಟ್ಟಿರ್ಲಾರಂತ ಸಂಬಂಧ.
ಹಾ,
ಎಷ್ಟು ವರ್ಷದಿಂದ ಅವ್ರದ್ದು ಇವ್ರದ್ದು ಗೆಳತನ್ರಿ?
ಅವ್ರದ್ದು ಇವ್ರದ್ದು ಗೆಳತನ ಕನಿಷ್ಠ ಅಂದ್ರೆ ಒಂದು 30 ವರ್ಷದಿಂದ ಇರ್ಬೋದು.
30 ವರ್ಷದಿಂದ ಅಂದ್ರ ಆತ್ಮೀಯ ಸಂಬಂಧ ರೀ.
30 ವರ್ಷದಿಂದ ಐತಿ. ಹಾ, ತುಂಬ ಆತ್ಮೀಯ ಸಂಬಂಧ.
ಇವತ್ತೇನು ನಡೀತದ್ರಿ ಕಕ್ಕೇರಿಯ ರಾತ್ರಿ ನೈಟ್? ಇಲ್ಲ ಇಲ್ಲ, ಜಾತ್ರೆಯಲ್ಲಿ ಏನು ವಿಶೇಷತೆ?
ಏನು ಜಾತ್ರೆ ಎಂಬುದು ಈಗ 6 ಕಿಲೋಮೀಟ್ರ್ ಈಗ ಸದ್ಯ ದೇವ್ರದ್ದು ದುಂಶ ನಡೆದಾದಿ.
ಹಾಂ,
ಈಗ ಹೋಗೋದಕ್ಕೆ ಟೈಮ್ ಬರಾಬರಿ ಅದ ಅದರಿಂದ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡತ್ ಹೇಳ್ರಿ ಮಂದಿಗೆ.
ಹಾಂ,
ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ರಿ.
ಚಾನಲ್
ಕ್ಯಾನಲ.
ನೋಡೋರು ಸಬ್ಸ್ಕ್ರೈಬ್ ಮಾಡತ್ ಹೇಳ್ರಿ.
ಅಲ್ಲಕ್ ಬರಂಗಿಲ್ಲ ಕಾಕ.
ಇದು ನಮ್ಮ ಚಾನಲ್ಕ ಕೆಂಪ್ ಬಟನ್ ಹೊಡಿಯತ್ತ
ಹಾ, ನಮ್ಮ ಚಾನಲ್ ಕೆಂಪ್ ಬಟನ್ ಹೊಡ್ರಿ ಅಂತ ಹೇಳ್ರಿ.
ಹೇಳ್ರಿ.
ಕೆಂಪಣ್ಣನ.
ಹಾ, ನಮ್ಮ ಚಾನಲ್ ಕೆಂಪ್ ಬಟನ್ ಹೊಡ್ರಿ.
ಹ್ಞೂ ರೀ, ನಮಸ್ಕಾರ ರೀ ಹೇಳ್ರಿ.
ನಮಸ್ಕಾರ ರೀ.
ಹಾ.
ಕೆಂಪ್ ಬಟನ್ ಹೊಡ್ರಿ.
ಕೆಂಪಣ್ಣ ಹೊಡ್ರಿ.
ಹಾ.
ನೋಡ್ರಿ, ನಮ್ಮ ಮುತ್ತೆ ಅವ್ರು ಕೆಂಪ್ ಬಟನ್ ಹೊಡಿಯಲ್ಲತ್ತಾರ, ಹೊಡ್ರಿ. ಮುಂದೆ ಇದ್ರಾಗ ಏನು ಮಾಡ್ತಾರೆ ನೋಡೋಣ. ಎಲ್ಲಿ ತಿಂತಿನ್ಯಾಗ ಏನೇನು ಮಾಡ್ತಾರೆ ಆಟಗಳನ್ನು ನೋಡೋಣ.
ತಿಂತೀನಿ.
ನೋಡ್ರಿ, ಈಗ ನಾವು ತಿಂತಿನಿಗೆ ಬಂದು ತಲುಪೆವು. ಮುಂದೆ ತೋರಿಸ್ತೀನಿ ರೀ ನಿಮಗೆ ಜಾತ್ರೆ.
ನೀವು yadgir ಯಿಂದ ಸುರಪುರ ತಾಲೂಕಿಗೆ ಹೋಗಬೇಕು. ಸುರಪುರಿಂದ tinthani ಮೌನೇಶ್ವರ ಜಾತ್ರೆಗೆ ನೀವು ಹೊರಡಬಹುದು. ನೀವು ಯಾವ ರೀತಿ ಬಂದಿರ್ತೀರೋ ನೋಡ್ಕೋಬೋದು. ಆದರೆ ಇದು ಇರ್ತಕ್ಕಂತಹದ್ದು yadgir ಜಿಲ್ಲೆಯಲ್ಲಿ. ಆಮೇಲೆ ಕಕ್ಕೇರಿ ಅಂತ ಒಂದು ಊರು ಬಂತು, ಅಲ್ಲೊಂದು ಸ್ವಲ್ಪ ವಿಶ್ರಾಂತಿ ಮಾಡಿ ಸದ್ಯ ನಾವು tinthani ಮೌನೇಶ್ವರ ಜಾತ್ರೆಗೆ ಎಂಟ್ರಿ ಕೊಟ್ಟೆವು. ನೋಡ್ಬೋದು ನೀವು ಅಲ್ಲಿನ ಅಂಗಡಿ ಮುಂಗಟ್ಟುಗಳನ್ನು. ಇಲ್ಲಿ ಜಾತ್ರೆಯಲ್ಲಿ ಏನು ಫೇಮಸ್ಪ ಅಂದ್ರೆ ಇಲ್ಲಿ ಬಜ್ಜಿ ಅಂಗಡಿ ನೋಡ್ಬೋದು. ಆಮೇಲೆ ಜಿಲೇಬಿ, ಬೆಲ್ಲದ ಜಿಲೇಬಿ ಹಾಗೂ ಒಂದು ಸಕ್ಕರೆ ಜಿಲೇಬಿ, ಮೈಸೂರು ಪಾಕ. ಎಷ್ಟು ಅಂಗಡಿಗಳು ಅದಾವಪ್ಪ ಅಂದ್ರೆ ಅತ್ಯಂತ ಹೆಚ್ಚು ಅಂಗಡಿಗಳು ಅದಾವ ಅಲ್ಲಿ. ಪೂರ್ತಿ ಅಂಗಡಿಗಳು ತುಂಬಿರ್ತಾವೆ 2-2 ಕಿಲೋಮೀಟ್ರ್. ಆಮೇಲೆ ಇಲ್ಲಿ ಬಸ್ಸಿನ ವ್ಯವಸ್ಥೆ ಅಂದ್ರೆ ನಿಮ್ಗೆ ಜಾತ್ರೆಗೆ ಬರ್ಲಾಕ ಒಂದು 200-300 ಬಸ್ಸೇ ಬಿಟ್ಟಿರ್ತಾರೆ. ಈಗ ನೋಡ್ಬೋದು ನೀವು tinthani ಮೌನೇಶ್ವರ ದೇವಾಲಯದ ಮುಂಭಾಗಿಲು, ಅಂದ್ರೆ ಮುಂಭಾಗವನ್ನು ನೋಡ್ಬೋದು ನೀವು. ಇದ್ರ ಒಳಗಡೆನೆ ಒಂದು tinthani ಮೌನೇಶ್ವರ ಗುಡಿ ಇದೆ. ಈಗ ನಾವು ಮತ್ತೆ ಇನ್ನೂ ಟೈಮ್ ಇತ್ತು, ಭೀಮಾ ನದಿಗೆ ಹೋಗಿ ಬರಬೇಕಂತ ಹೊರಟಿದ್ದೀವಿ. ಭೀಮಾ ನದಿಯ ತೀರವನ್ನು ನೋಡಿ ಬರ್ಬೇಕಂತ ಹೊರಟಿದ್ದೀವಿ. ಕೆಲವೊಂದು ಜನರು ಕೂಡ ಅಲ್ಲೇ ಹೊರಟಾರ ನೋಡ್ರಿ. tinthani ಮೌನೇಶ್ವರರ ವಚನಗಳನ್ನು ನಾವು ನೋಡೋಣ ಈಗ. ಮೌನೇಶ್ವರರ ಹುಷಾರ ವಚನಗಳು ಅಂತ ಅವರು ವಚನಗಳನ್ನು ಬರೆದಿದ್ರು ಅಂತ ಕಾಣುತ್ತೆ. 7 ಅಂದರೆ ಮೌನಯ್ಯನ ಮಾತು ಚಾನದ ಹದನದಂತೆ, ನಾನು ನೀನೆಂಬ ಮತ್ಸರವ ಬಿಟ್ಟು ಜ್ಞಾನವುಳ್ಳವರು ಬೇಕಾದರೆ ಬೆರ್ಕೊಳ್ಳಿ, ಸಾಕಾದರೆ ಸರ್ಕೊಳ್ಳಿ, ಏಕನಾಮವಾದರೆ ತಿಳ್ಕೊಳ್ಳಿ, ಲೋಕದಂತಾದರೆ ಕರ್ಕೊಳ್ಳಿ, ಬಹು ಹುಷಾರ್. ನಂತರ ನಾವು ಭೀಮಾ ನದಿ ಕಡೆ ಬಂದೆವು. ಇದು ನೋಡ್ರಿ ಭೀಮಾ ನದಿ, ಇಲ್ಲೇ ದೇವಸ್ಥಾನದ ಹತ್ತಿರನೇ ಇದೆ ಇದು. ಈ ದಂಡೆಯನ್ನು ದಾಟಿ ಹೋದ್ರೇನೆ ಒಂದು ಅಡವಿಲಿಂಗ ಮಹಾರಾಜರ ಒಂದು ಮಠ ಬರ್ತದ. ಇದನ್ನ ಗಾಡಿ ಮ್ಯಾಗ ಹೋಗ್ಬೇಕಂದ್ರೆ ನೀವು ಆ ಕಡೆ ಬ್ರಿಡ್ಜ್ ಅದ ಒಂದು 3-4 ಕಿಲೋಮೀಟರ್ ಅದ, ಆ ಕಡೆ ಬರಬೇಕು. ಇಲ್ಲಾಂದ್ರೆ ನಾವು ಸಿಗ್ತದ ಇಲ್ಲೇ ಒಂದು 20 ರೂಪಾಯಿ ತಗೋತಾರ, ಹೋಗ್ಬೋದು ನೀವು.
ಅವನೇ ಹೋಗ್ತಾರನ್ರಿ ಮಂದಿ?
ಹಾಂ, ಹೊಂಟ್ರಲ್ರಿ ಗಾಡಿ.
ಇಲ್ಲ, ಬ್ರಿಡ್ಜ್ನಾಗ ಹೋಗೋರು ಆ ಕಡೆ ಹೋಗ್ತಾರ್ರಿ.
ಅಲ್ಲಿ ಅದ್ರ ಬ್ರಿಡ್ಜ್.
ಹಾಂ ಹಾಂ ಹಾಂ,
ನಾವೇ ಹೊಂಟ ನೋಡ್ರಿ ಮಂದಿ.
ಅಲ್ಲಿ ಅದ್ರ ಬ್ರಿಡ್ಜ್, ಗಾಡಿ ಹೊಂಟಾವ ನೋಡ್ರಿ, ಅಲ್ಲಿ ಕಾಣ್ತದಲ್ರಿ.
ದೂರ ಆಕ್ಕದ್ರಿ ಅದು.
ಏ ಇಲ್ರಿ, ಹಂಗಾಗಿ ಹಿಂಗೆ ಬರೋದು ಅಟ್ಟೆ.
ಅದು ಬಿರ್ದು ಬಿರ್ದು ಮ್ಯಾಗ ಬರ್ತದೆ ಗಾಡಿ.
ಹೇಳಿಲ್ಲ 3 ಕಿಲೋಮೀಟ್ರ್ ನಿಮ್ಗೆ.
ಬಿರ್ದು ಬಿರ್ದು ಮ್ಯಾಗ ಬರ್ತದೆ.
ಜಾತ್ರೆ ಮುಗೀತು 12:30 1ಕ್ಕೆ. ನಾವು ಆಮೇಲೆ ಹೊರಗೆ ಬಂದೆವು. ಹೊರಗೆ ಬಂದು ಮತ್ತು ಅಲ್ಲಿ ಇಲ್ಲಿ ತಿರುಗಾಡ್ದೆವು ಅಂಗಡಿ ಮುಂಗಟ್ಟುಗಳನ್ನು. ಆಮೇಲೆ ನಾವು ನಮ್ಮ ಅಜ್ಜ ಅವರು ಒಂದು ಸ್ವಲ್ಪ ಕಾಮಿಡಿ ಮಾಡಿದೆವು. ಅಲ್ಲೇ ಕೂತಾರ ನೋಡ್ರಿ ನಮ್ಮ ಅಜ್ಜ ಅವರು. ಇವರು ಲಕ್ಷ್ಮಣ್ ಮುತ್ಯ ಅಂತ ಹೇಳಿ ನಮ್ಮೂರವರೇ. ಆಮೇಲೆ ಅಲ್ಲೇ ಕೂತೇವು ಒಂದು ಸ್ವಲ್ಪ. ನಂತರ ನಾವು ನಮ್ಮ ಪ್ರಯಾಣವನ್ನು ಅಡವಿ ಮಹಾರಾಜರ ಮಠಕ್ಕೆ ಬೆಳೆಸೇವು ನೋಡ್ರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಮುಂದಿನ ವಿಡಿಯೋಗಳಿಗಾಗಿ. ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ, ಶುಭ ದಿನ.